ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ಶಂಕರ್ ಹೆಬ್ಬಾಳ್. ವಾರ್ತೆಗಳ ವಿವರ. Muddebihal ಕೆಲವು ಸ್ವಾಮೀಜಿಗಳಿರುತ್ತಾರೆ, ಜನರಿಗೆ ತಾವು ಯೂಟ್ಯೂಬ್ ಸೋಷಿಯಲ್ ಮೀಡಿಯಾದಲ್ಲಿ ಪುಕ್ಕಟೆ ಉಪದೇಶ ನೀಡುತ್ತಾರೆ. ಆಕಳು ಶ್ರೇಷ್ಠ, ಅದರ ಸಗಣಿ ಮೂತ್ರ ಶ್ರೇಷ್ಠ ಎನ್ನುತ್ತಾರೆ. ಆದರೆ ಏನು ಮಾತನಾಡುತ್ತಾರೆಯೋ ಅದರಂತೆ ಅವರೇ ನಡೆದುಕೊಳ್ಳುವುದಿಲ್ಲ ಎಂದು ಸಚಿವ ಎಂ ಬಿ ಪಾಟೀಲ್ ಅವರ ಸಾರ್ವಜನಿಕ ಸಂಪರ್ಕಾಧಿಕಾರಿ ಮಹಾಂತೇಶ್ ಬಿರಾದಾರ್ ಹೇಳಿದರು.
ಆದ್ರೆ ಅದನ್ನ ಒಂದೂ ಪಾಲನೆ ಮಾಡಂಗಿಲ್ಲ, ಎಲ್ಲ ಬೋಗಸ್. ಅದನ್ನ ಇದನ್ನ ಆಕಳು ಉಚ್ಚಿ, ಎಮ್ಮೆ ಉಚ್ಚಿ, ಎಣ್ಣೆ ಹಿಂಡಿ ಅದನ್ನೆಲ್ಲ ಹೇಳ್ತಾರೆ, ಆದ್ರೆ ಯಾವುದೂ ಬೋಗಸ್. ಆದ್ರೆ ಈ ಸ್ವಾಮೀಜಿ ನಾನು ನೋಡಿನಿ, ಆ ಇಡೀ ಕಪ್ಪತ್ತ ಗುಡ್ಡ, ಇನ್ನೂರು ಕಿಲೋಮೀಟರ್ ಉದ್ದದ ಕಪ್ಪತ್ತ ಗುಡ್ಡವನ್ನ ಇವರೊಬ್ರು ಸ್ವಾಮಿಗಳು ಅಲ್ಲಿ ಮಠ ಮಾಡಿಕೊಂಡು ಇರೋದ್ರ ಮೂಲಕ ಆ ಕಪ್ಪತ್ತ ಗುಡ್ಡವನ್ನು ಉಳಿಸಿದ್ರು. ಸರ್ಕಾರ, ಪ್ರಭಾವಿ ಮಂತ್ರಿಗಳು ಅದನ್ನ ಆಲ್ರೆಡಿ ಮೈನಿಂಗ್ ಕೊಟ್ಟು ಬಿಟ್ಟಿದ್ರು. ಇಲ್ಲಿ ಬಹಳ ಉತ್ತಮವಾದಂತ ಅದಿರು ಸಿಗ್ತದ, ಇದನ್ನ ಇಲ್ಲಿ ಮೈನಿಂಗ್ ಆಗ್ಬೇಕು ಅಂತ ಹೇಳಿ ಬೇರೆ ಬೇರೆ ಇಂಡಸ್ಟ್ರಿಯವರು ಬಂದ್ರು. ಈ ಸ್ವಾಮೀಜಿಯವರು ಎಲ್ಲಿವರೆಗೂ ನಿಂತರು ಅಂತಂದ್ರೆ ಆ ಇಂಡಸ್ಟ್ರಿ ಅವರು ಎಷ್ಟರ ಮಟ್ಟಿಗೆ ಅಂದ್ರೆ ಈ ಸ್ವಾಮಿಗಳನ್ನ ಏನಾದ್ರೂ ಮಾಡಿ ಅಲ್ಲಿಂದ ಓಡಿಸ್ಬೇಕು, ನಾವು ಅಲ್ಲಿ ಅದನ್ನ ಸ್ಟಾರ್ಟ್ ಮಾಡ್ಬೇಕು ಅಂತ ಮಾಡಿದ್ರು. ಆದ್ರೆ ಸ್ವಾಮಿಗಳು ಗಟ್ಟಿಯಾಗಿ ನಿಂತರು. ಕೊನೆಗೆ ಆ ಕೇಸು ಸುಪ್ರೀಂ ಕೋರ್ಟ್ ವರೆಗೂ ಹೋಯ್ತು. ಸುಪ್ರೀಂ ಕೋರ್ಟು ಆ ಕಪ್ಪತ್ತಗುಡ್ಡ ಅರಣ್ಯವನ್ನ ಶಾಶ್ವತ, ಅದು ರಕ್ಷಿತ ಅರಣ್ಯ, ರಿಸರ್ವ್ ಫಾರೆಸ್ಟ್ ಅಂತ ಘೋಷಣೆ ಮಾಡಲಿಕ್ಕೆ ಈ ಸ್ವಾಮೀಜಿಯವರು ಕಾರಣರಾದರು. ಇದು ನಿಜವಾದಂತಹ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಅವರ ಶಿಷ್ಯರಾಗಿ ಅವರು ಸಲ್ಲಿಸಿದಂತಹ ಗೌರವ ಅಂತ ಹೇಳಿ ನಾನು ತಿಳ್ಕೊತೇನೆ.
ಪಟ್ಟಣದ ಹುಡ್ಕೋದ ಹೇಮರೆಡ್ಡಿ ಮಲ್ಲಮ್ಮ ವೃತ್ತದ ಬಳಿ ಇರುವ ಗಾರ್ಡನ್ನಲ್ಲಿ ಬುಧವಾರ ತುಮಕೂರು ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಯವರ ಜನ್ಮದಿನ ಹಾಗೂ ಲಿಂಗೈಕ್ಯ ಚನ್ನಣ್ಣ ದೇಸಾಯಿ ಅವರ ಐದನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಏರ್ಪಡಿಸಿದ್ದ ವಿಶ್ವ ದಾಸೋಹ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕಾರ್ಯಕ್ರಮ ಉದ್ಘಾಟಿಸಿದ ಮುಧೋಳದ ಡಾಕ್ಟರ್ ಶಿವಾನಂದ ಕುಬಸದ್ ಮಾತನಾಡಿ, ಅಮೂರ್ತ ರೂಪದಲ್ಲಿರುವ ದೇವರನ್ನು ನಾನು ನಂಬುವುದಿಲ್ಲ, ಆದರೆ ದಾಸೋಹ ಕಾಯಕವನ್ನು ಗೌರವಿಸುತ್ತೇನೆ. ಎಂದಿಗೂ ನಾನು ದೇವರಿಗೆ ಕೈ ಮುಗಿದಿಲ್ಲ. ದೇಸಾಯಿ ಅವರಿಗೆ ಮನೆತನದ ಸಂಸ್ಕಾರ ಇತ್ತು, ಒಳ್ಳೆಯದನ್ನು ಸ್ವೀಕರಿಸುವ ಗುಣವಿತ್ತು. ನಾನು ಮಾನವತೆಯೇ ದೇವರು ಎಂದು ನಂಬಿದ್ದೇನೆ. ಇಂತಹ ಜನಪರ ಕಾರ್ಯಗಳ ಮೂಲಕ ಪ್ರಭುಗೌಡ ದೇಸಾಯಿ ಎತ್ತರದ ಮಟ್ಟಕ್ಕೆ ತಲುಪಿದ್ದಾರೆ ಎಂದು ಹೇಳಿದರು.
ಪ್ರಸಾದವೇ ದೇವರು. ದೇವರು ಅನ್ನುವಂಥ ಅಮೂರ್ತ ರೂಪಕ್ಕೆ ನಾನು ಕೈ ಮುಗಿಯುವುದಿಲ್ಲ, ಈಗಲೂ ಮುಗಿಯುವುದಿಲ್ಲ. ಆದರೆ ಆ ಪ್ರೀತಿ, ಆ ಒಡನಾಟ, ಆ ಭಕ್ತಿ, ಸ್ವಾಮೀಜಿಯವರನ್ನು ಕಂಡ್ರೆ ನಮಗೇನು ಉಕ್ತದಲ್ಲ ಆದ ಗೌರವ, ಆ ಗೌರವ, ಆ ಭಕ್ತಿ, ಅದು ದೇವರು ಅನ್ನುವುದನ್ನು ನಾನು ನಂಬಿದಂಥವನು. ಪ್ರಭುವಿನಂಥ ಸ್ನೇಹಜೀವಿಯವರು ಅಂಥವರು ನನಗೆ ಸಿಕ್ಕಿದ್ದು, ನನಗೆ ದೊರೆತಿದ್ದು ನನ್ನ ಭಾಗ್ಯ ಅಂತ ತಿಳ್ಕೊಂಡು ನನಗೆ ಇದೀಗ ಸನ್ಮಾನ ಮಾಡಿದ್ರಿ. ನಮ್ಮ ಸ್ವಾಮೀಜಿಯವರು ಹೇಳಿದ ಹಾಗೆ ರುದ್ರಾಕ್ಷಿ ಹಾರ ಹಾಕಿ ಸನ್ಮಾನ ಮಾಡಿದ್ರಿ. ತುಂಬ ತಮಗೆಲ್ಲ ತುಂಬ ಸಂತೋಷದಿಂದ ಧನ್ಯವಾದಗಳನ್ನ ಅರ್ಪಿಸಿ ನಾನು ಎರಡು ಮುಗಿಸ್ತೀನಿ.
ನಾನು ಮತ್ತು ಪೂಜ್ಯ ಶಿವಕುಮಾರ ಸ್ವಾಮಿಗಳು ಮಡಿಕೇಶ್ವರದಲ್ಲಿ ಏಳು ಏಳೂವರೆ ವರ್ಷಗಳವರೆಗೆ ಇಬ್ಬರು ಜೊತೆಯಾಗಿದ್ದೆವು. ಮಲ್ಲಿಕಾರ್ಜುನ ಸ್ವಾಮಿಗಳು ಅದೇ ತಾನೇ ಮಠಕ್ಕೆ ಬರ್ತಾ ಇದ್ರು ಅವಾಗ. ಆ ಊರಲ್ಲಿ ಅನಾಯಾಸವಾಗಿ ನಮ್ಮ ಮನೆಗೆ ಬರ್ತಿದ್ದಂತಹ ವ್ಯಕ್ತಿ ಪ್ರಭು. ಪ್ರಭು ದೊಡ್ಡವನಾಗಿದ್ದಕ್ಕೆ ಇಷ್ಟೆಲ್ಲ ಕಾರಣಗಳು ಇವರು ಇದ್ದಿದ್ದರಿಂದ ಆಯಿತು ಅಂತ ಹೇಳ್ತಾ ನಮ್ಮ ಬಗ್ಗೆ ಬಹಳ ಗೌರವ ಮತ್ತು ಅಭಿಮಾನ ತೋರಿಸಿದ. ಆದರೆ ಪ್ರಭುಗೆ ನಾನು ಒಂದು ಪ್ರಶ್ನೆ ಏನು ಕೇಳ್ತೀನಿ ಅಂತಂದರೆ, ನಾನು ಮತ್ತು ಶಿವಕುಮಾರ ಸ್ವಾಮೀಜಿಯವರು ಮಡಿಕೇಶ್ವರದಲ್ಲಿ ಇದ್ದ ಏಳು ಏಳೂವರೆ ವರ್ಷಗಳಲ್ಲಿ ಪ್ರಭುವಿನಂಥ ಪ್ರಭುವಿನಂಥ ನೂರಾರು ಹುಡುಗರು ಅಲ್ಲಿದ್ದರು. ಅವರೆಲ್ಲ ಯಾಕೆ ಪ್ರಭು ಆಗಲಿಲ್ಲ, ನೀವೊಬ್ಬನ ಯಾಕೆ ಪ್ರಭು ಆದೆ ಅಂತ ಕೇಳ್ತೇನೆ ನಾನು. ಯಾಕಂದರೆ ಪ್ರಭುವಿನಲ್ಲಿ ಅಂತಹ ಆತ್ಮಸ್ಥೈರ್ಯ ಇತ್ತು, ಅವರ ಮನೆತನದ ಸಂಸ್ಕಾರ ಇತ್ತು, ಒಳ್ಳೆಯದನ್ನು ಆಸ್ವಾದಿಸುವಂತಹ ಮನಸ್ಸಿತ್ತು. ಹೀಗಾಗಿ ಪ್ರಭು ಪ್ರಭುವಾಗಿ ಬೆಳೆದ, ಉಳಿದವರು ಎಲ್ಲೆಲ್ಲೋ ಎಲ್ಲೆಲ್ಲೋ ಉಳ್ಕೊಂಡ್ಬಿಟ್ರು. ಹೀಗೆ ತಾನು ಬೆಳೆದದ್ದನ್ನು ನಾನು ಬೆಳೆದದ್ದು ಇವರಿಂದಾಗಿ ಅಂತ ಹೇಳುವಂತಹ ದೊಡ್ಡ ಮನಸ್ಸನ್ನು ಹೊಂದಿದಂತಹ ವ್ಯಕ್ತಿ ಪ್ರಭು. ಅವನ ಗೆಳೆಯರ ಬಳಗವನ್ನು ನೋಡ್ತಾ ಇರ್ತೇನೆ, ನಮ್ಮ ಪಾಟೀಲ್ ರಾಜು ಅವ್ರ ಜೊತೆಗೆ ಬಂದಂಥ ಎಲ್ಲ ಸ್ನೇಹಿತರು, ಅವರ ಮುಖದಲ್ಲಿ ಯಾವಾಗಲೂ ಸಂತೋಷ ಇರ್ತದೆ, ಯಾವಾಗಲೂ ಖುಷಿಯಿಂದ ಇರ್ತಾರೆ. ಮುಧೋಳಕ್ಕೆ ಅನೇಕ ಜನ ಗೆಳೆಯರು ಬರ್ತಾರೆ, ಇಲ್ಲಿ ಬಂದಾಗಲೂ ಭೇಟಿ ಆಗ್ತಾರೆ. ಎಲ್ಲರೆದುರಿಗೆ ಪ್ರಭು ಹೇಳೋದು, ಇವರು ಸಾಹೇಬ್ರಿ ಅವಲ್ಲಿದ್ದರ್ರಿ, ಅವ್ರು ಅವರು ಅವ್ರ ಕೂಡ ಇದ್ನ ಅಂತ ತಿಳ್ಕೊಂಡು ನಾ ಹಿಂಗಾದೆ. ಕೆಲವೊಮ್ಮೆ ನನಗೆ ಆತ ನನ್ನನ್ನು ಹಚ್ಚಿಕೊಂಡಿದ್ದನ್ನು ನೋಡಿ, ನನಗೆ ಗೌರವ ಕೊಡೋದನ್ನು ನೋಡಿ ಮುಜುಗರ ಆಗುವಷ್ಟು ನನಗೆ ಹೇಳ್ತಾನಾತ. ಅಂಥ ಅದ್ಭುತ ವ್ಯಕ್ತಿ ಚನ್ನಣ್ಣ ದೇಸಾಯಿ ಅವರು. ನಾನು ಅದೇ ಆಗ ವೈದ್ಯಾಧಿಕಾರಿಯಾಗಿ ಬಂದಾಗ ನನ್ನ ಎದುರಿಗೆ ಕಂಡಂಥವರು. ಬಹಳ ಸೀದಾ ಸಾದಾ ವ್ಯಕ್ತಿತ್ವ, ಬಹಳ ಸಂಭಾವಿತ ಜನ, ಎತ್ತರದ ನಿಲುವು, ತೆಳ್ಳನೆಯ ವ್ಯಕ್ತಿ, ಮುಖದಲ್ಲಿ ಯಾವಾಗಲೂ ಮುಗುಳ್ನಗೆ, ಯಾವಾಗಲೂ ಗೌರವ ಸೂಸುವಂತಹ ವ್ಯಕ್ತಿ. ಅವರ ಮನೆಯವರು ಕೂಡ ಅತ್ಯಂತ ಅದ್ಭುತವಾದ ವ್ಯಕ್ತಿತ್ವ ಹೊಂದಿದಂಥವರು. ಹೀಗಾಗಿ ಪ್ರಭು ಈ ರೀತಿ ಬೆಳೆದ. ನಾವೇನು ಬಸವಣ್ಣನವರ ಮಾತುಗಳನ್ನು ಹೇಳ್ತಾ ಕಾಯಕ ಪ್ರಸಾದ ದಾಸೋಹ ಅಂತ ಏನು ನಾವು ಮಾತಾಡ್ತೇವೋ ಅದನ್ನು ತನ್ನ ಬದುಕಿನಲ್ಲಿ ಅಳವಡಿಸಿಕೊಂಡಂಥವನು, ಬಂದದ್ದನ್ನೆಲ್ಲ ಪ್ರಸಾದ ಅಂತ ಸ್ವೀಕರಿಸಿದಂಥ ವ್ಯಕ್ತಿ. ಹೀಗಾಗಿ ತಾನಾಗೆ ಒಳ್ಳೊಳ್ಳೆಯದು ಆತನ ಹತ್ರ ಬಂತು. ಇದೇ ಈಗ ಹೇಳಿದ ಅವನು ಉಪಾಧ್ಯಕ್ಷ ಆಗಿದ್ದು ಕೂಡ ಒಂದು ಪ್ರಸಾದದ ರೀತಿ ಆತನಿಗೆ ಬಂದಂಥದ್ದು, ಅದನ್ನು ಪ್ರಸಾದವಾಗಿಯೇ ಸ್ವೀಕರಿಸಿದಂಥವನು ಅಂತಹ ವ್ಯಕ್ತಿ, ಅಷ್ಟೊಂದು ದೊಡ್ಡ ಮನಸ್ಸಿನ ವ್ಯಕ್ತಿ, ಎಲ್ಲರನ್ನೂ ಹಚ್ಚಿಕೊಂಡಂತಹ ವ್ಯಕ್ತಿ. ಇದೀಗ ಪೋದ್ದಾರವರು ಕೂಡ ಹೇಳ್ತಾ ಇದ್ದರು ಪ್ರಭುದೇಸಾಯಿ ಅವ್ರ ಬಗ್ಗೆ. ಅಂತಹ ಅದ್ಭುತ ವ್ಯಕ್ತಿ, ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡ್ತಾ ಅಧಿಕಾರ.
ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಮಹೇಶ್ ಪೋತದಾರ್ ಮಾತನಾಡಿ, ಎಲ್ಲವೂ ಶ್ರೇಷ್ಠವಾಗಿದೆ, ಮುಖದಲ್ಲಿ ನಗು ಸದಾ ಇರಲಿ. ಜಿಲ್ಲೆಯಲ್ಲಿ ಹಾಸ್ಟೆಲ್ಗಳಲ್ಲಿ ಸ್ವಚ್ಛತಾ ಅಭಿಯಾನ, ಐಎಎಸ್, ಕೆಎಎಸ್ ತರಬೇತಿ ನೀಡುವ ಕಾರ್ಯ ಆರಂಭಿಸಿದ್ದೇವೆ ಎಂದು ಹೇಳಿದರು.
ಮಹಾಂತೇಶನವರ ಆಸೆಯಂತೆ ನಾನು ಈ ಜಿಲ್ಲೆಗೆ ಬಂದ ಮೇಲೆ ನನಗೆ ಒಂದು ಕನಸನ್ನು ಹೊತ್ತುಕೊಂಡು ಬಂದೆ. ನನ್ನ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಏನಾದರೂ ಮಾಡಬೇಕು, ಹಾಸ್ಟೆಲ್ಗಳ ಸುಧಾರಣೆ ಮಾಡಬೇಕು ಅಂತ ತಿಳ್ಕೊಂಡು ಪ್ರತಿ ಎರಡನೇ ಶುಕ್ರವಾರ ಶನಿವಾರ ನಾನು ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳ ಜೊತೆಗೆ ಹಾಸ್ಟೆಲಲ್ಲಿ ವಾಸ್ತವ್ಯ ಮಾಡ್ತೇವೆ, ಸ್ವಚ್ಛತಾ ಅಭಿಯಾನ ಮಾಡ್ತಾ ಇದ್ದೀವಿ, ಉತ್ತಮವಾದ ಆಹಾರವನ್ನು ಕೊಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ. ಎಷ್ಟು ಸಾಧ್ಯವಿದೆ ಅಷ್ಟು ಮಕ್ಕಳಿಗೆ I A S, K A S ತರಬೇತಿ ಕ್ಲಾಸಸ್ಗಳನ್ನ ಮಾಡಿಸಿ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ ಅನ್ನೋದು ಬಹಳ ಹೆಮ್ಮೆಯಿಂದ ಮತ್ತು ವಿಶ್ವಾಸದಿಂದ ಹೇಳೋಕೆ ಇಷ್ಟಪಡ್ತೇನೆ. ಕೊನೆಯ ಒಂದು ಮಾತು, ಏನೇ ಇರಲಿ ಮುಖದೊಂದು ಸ್ಮೈಲ್ ಇರಲಿ. ಯಾಕೆಂದ್ರೆ ಒಂದೇ ಒಂದು ಸ್ಮೈಲ್ ನಿಮ್ಮ ಕೆನ್ನೆಗೆ ಕೆಂಪು ಬಣ್ಣವನ್ನ, ನಿಮ್ಮ ತುಟಿಗಳಿಗೆ ಗುಲಾಬಿ ಬಣ್ಣವನ್ನ, ಅಷ್ಟೇ ಅಲ್ಲದೆ ನಿಮ್ಮ ಕಣ್ಗಳಿಗೆ ಬೆಳ್ಳಿ ಕಾಂತಿಯನ್ನು ಕೊಡ್ತಕ್ಕಂಥ ಒಂದು ಶಕ್ತಿ ಆ ಸ್ಮೈಲ್ ಇದೆ. Keep the smiling and enjoy the colourful of life ಅಂತ ಹೇಳ್ತಾ ಪರಮ ಪೂಜ್ಯ ನಮ್ಮ.
ಕಪ್ಪತ್ತಗುಡ್ಡ ನಂದಿವೇರಿ ಮಠದ ಶಿವಕುಮಾರ ಸ್ವಾಮೀಜಿ, ಸಿಂದಗಿಯ ಪ್ರಭು ಸಾರಂಗ ಶಿವಾಚಾರ್ಯರು, ಮಸೂತಿಯ ಪ್ರಭುಕುಮಾರ ಸ್ವಾಮೀಜಿ, ಗುಳೇದಗುಡ್ಡ ಕಾಶಿನಾಥ ಸ್ವಾಮೀಜಿ, ಪಡೇಕ್ನೂರದ ದಾಸೋಹ ಮಠದ ಶಿವಕುಮಾರ ಸ್ವಾಮೀಜಿ, ಗುಳೇದಗುಡ್ಡ ಅಮರೇಶ್ವರ ಮಠದ ನೀಲಕಂಠ ಶಿವಾಚಾರ್ಯರು, ಕಮತಗಿ ಕೋಟೆಕಲ್ ಹುಚ್ಚೇಶ್ವರ ಸಂಸ್ಥಾನ ಮಠದ ಹುಚ್ಚೇಶ್ವರ ಸ್ವಾಮೀಜಿ, ಕುಂಟೋಜಿ ಭಾವೈಕ್ಯತಾ ಮಠದ ಚನ್ನವೀರ ಶಿವಾಚಾರ್ಯರು, ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರಿ ಮಹಾಮಂಡಳದ ನಿರ್ದೇಶಕ ರಾಮನಗೌಡ ಪಾಟೀಲ್ ಯತ್ನಾಳ್ ಇದ್ದರು. ಕಾರ್ಯಕ್ರಮದ ರೂವಾರಿ ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಕಾರ್ಯಕ್ರಮದಲ್ಲಿ ಸ್ವಾಗತಿಸಿದರು.
ನಮ್ಮ ಆರ್ ಎಸ್ ಪಾಟೀಲ್ ಕೂಚಬಾಳ ನಮ್ಮ ಸ್ನೇಹಿತರು. ಯಾಕಂತಂದ್ರೆ ಈಗ ಹೆಂಗೆ ಹೊರಗೆ ಹಾಕ್ಯಾರ ಮಂತೇಶಣ್ಣವ್ರು, ಅವಾಗ ಹೊರಗೆ ಹಾಕಿದ್ರು ನಮ್ಮ ಬಿ ಜೆ ಪಿಯಿಂದ. ಅವಾಗ ಹೊರಗೆ ಹಾಕಿದಾಗ ಮತ್ತೆ ಒಳಗೆ ತಗೊಂಡು ಆರ್ ಎಸ್ ಪಾಟೀಲ್ ನಮ್ಮ ದೋಸ್ತ್ ಜಿಲ್ಲಾ ಪಂಚಾಯತ್ ಮೆಂಬರ್ ಅಲ್ಲಿ ಅಂತ ಟಿಕೆಟ್ ಕೊಟ್ಟರು. ಉಪಾಧ್ಯಕ್ಷ ಆಗಾಗಿ ಏನೇನು ಘಟನೆಗಳದು ಚೀಟಿಯಾಗ ಹೆಂಗೆ ಬಂತು ಅನ್ನೋದು ಮೆಜಾರಿಟಿ ಇಲ್ಲಾರ್ದವು ಐದು ವರ್ಷ ಉಪಾಧ್ಯಕ್ಷ ಆದವ ಯಾರು ಇದ್ರೆ ನಾವು ಒಬ್ಬನೇ ಅಂತ ಹೇಳಕ್ಕೆ ಭಾಳ ಸಂತೋಷ ಅನಿಸ್ತದೆ ನನಗೆ. ಯಾಕಂತಂದ್ರೆ ಇಂತಹ ಪರಮ ಪೂಜ್ಯರ ಆಶೀರ್ವಾದ ನಮ್ಮ ತಂದೆಯವ್ರ ಮೇಲಿತ್ತು. ಆ ನಮ್ಮ ತಂದೆಯವರು ನನಗೆ ಒಳ್ಳೇದಾಗ್ತದಪ್ಪ, ನೀವು ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ಹೇಳಿದ್ದಕ್ಕೆ ಇಷ್ಟೆಲ್ಲ ಆಯಿತು ಅನ್ನೋದ್ರ ಜೊತೆಗೆ ಅಂದ್ರ ಮುಂದೆ ನಮ್ಮ ಆರ್ ಎಸ್ ಪಾಟೀಲ್ ಮಾತಾಡ್ತಾರೆ. ಇದನ್ನ ಯಾಕೆ ಹೇಳಿದ್ನಿ ಅಂತಂದ್ರೆ, ಯಾವ ಮನುಷ್ಯಾಗ ನಾ ಯಾರಿಂದ ದೊಡ್ಡವ ಅಂತ ಅರಿವು ಇರ್ತದೋ ಆ ಮನುಷ್ಯ ಇನ್ನಷ್ಟು ಎತ್ತರಕ್ಕೆ ಹೋಗ್ತಾನಂತ ಒಂದು ಮಾತೈತಿ. ಅದಕ್ಕೇನದ ಇವರು ನನ್ನ ಕೈ ಹಿಡಿದು ನಡೆಸಿದವರು ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋ ಜೊತೆಗೆ.
ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಆರ್ ಎಸ್ ಪಾಟೀಲ್ ಕೂಚಬಾಳ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಶಿವಕುಮಾರ ಮಹಾಸ್ವಾಮಿಗಳು ಭಾರತಕ್ಕೆ ರತ್ನವಾದರು. ಭಾರತ ರತ್ನ ಹಾನಗಲ್ ಕುಮಾರಸ್ವಾಮಿಗಳು ಮತ್ತು ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಈ ನಾಡು ಕಂಡಿರ್ತಕ್ಕಂಥ ಅಮೂಲ್ಯ ರತ್ನಗಳು. ಈ ಕಾರ್ಯಕ್ರಮದ ಮುಖಾಂತರ ನಮ್ಮ ಎಲ್ಲರಿಗೆ ಪ್ರೇರಣೆ ಆಗಬೇಕು, ಸಮಾಜಕ್ಕೆ ಪ್ರೇರಣಾ ಶಕ್ತಿಯಾಗಿ ನಿಲ್ಲಬೇಕಂತನ್ನುವಂಥ ಕಾರಣದಿಂದ ಈ ಸದುದ್ದೇಶ ಈ ಕಾರ್ಯಕ್ರಮ ಹಮ್ಮಿಕೊಳ್ಳೋದು.
ಕುಂಟೋಜಿ ಚನ್ನವೀರ ದೇವರು ಹಾಗೂ ಶಿಕ್ಷಕಿ ಹೇಮಾ ಬಿರಾದರ್ ಕಾರ್ಯಕ್ರಮ ನಿರ್ವಹಿಸಿದರು. ಅಕ್ಕ ಮಹಾದೇವಿ ವಚನ ಗಾಯನವನ್ನು ಸಾಧನಾ ಮಹಿಳಾ ಒಕ್ಕೂಟ ಯಶಸ್ವಿನಿ ಮಹಿಳಾ ಸಂಘದ ಸದಸ್ಯರು ವಚನ ವಂದನೆ ಕಾರ್ಯಕ್ರಮ ನಡೆಸಿಕೊಟ್ಟರು. ಹಲವು ವಿಶೇಷತೆಗಳಿಗೆ ಸಾಕ್ಷಿಯಾದ ಕಾರ್ಯಕ್ರಮ.
ವಿಶ್ವ ದಾಸೋಹ ದಿನಾಚರಣೆ ಅಂಗವಾಗಿ ಎಸ್ಎಸ್ಎಲ್ಸಿಯಲ್ಲಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದುಕೊಂಡ ವಿದ್ಯಾರ್ಥಿಗಳಿಗೆ ತಲಾ ಐದು ಸಾವಿರ ರೂಪಾಯಿ ನಗದು ಬಹುಮಾನದೊಂದಿಗೆ ಗೌರವಿಸಲಾಯಿತು.
ಎಲ್ಲ ವಿದ್ಯಾರ್ಥಿಗಳಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ.
ಈ ಚೆಕ್ ಅನ್ನ ಸಿದ್ಧ ಸಿರಿಯ ಬ್ಯಾಂಕಿನ ಚೆಕ್ ನಲ್ಲಿ ಈ ಹಣವನ್ನ ಜಮಾವಣೆ ಆಗ್ತಾ ಇದೆ. ನೀವು ಚೆಕ್ ಅನ್ನ ಬ್ಯಾಂಕಿಗೆ ಹೋಗಿ ಆ ಚೆಕ್ ಅನ್ನ ಕೊಟ್ರೆ ನಿಮಗೆ ಹಣ.
ಆಶಯವನ್ನ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ಜನಪದದ ಗರತಿ ಒಂದ್ ಕಡೆ ಹೇಳ್ತಾ ಇದ್ದಾಳೆ, ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಜ್ಯೋತಿಯೇ ಆಗು, ಜಗಕ್ಕೆಲ್ಲ ನನ್ನ ಕಂದ ಎಂದು ತಾಯಿ ಹರಸ್ತಾ ಇದ್ದಾಳೆ. ಆ ಹರಕೆಯಂತೆ
ಪೌರ ಕಾರ್ಮಿಕರು, ಹಿರಿಯರಿಗೆ ಸನ್ಮಾನ ಮಾಡಲಾಯಿತು. ಇದಕ್ಕೂ ಮುನ್ನ ಹಾನಗಲ್ ಕುಮಾರಸ್ವಾಮಿಗಳು, ಲಿಂಗೈಕ್ಯ ಶಿವಕುಮಾರ ಸ್ವಾಮೀಜಿ, ಶಿವ ವಿಜಯಪುರದ ಸಿದ್ದೇಶ್ವರ ಸ್ವಾಮೀಜಿ, ಚನ್ನಣ್ಣ ದೇಸಾಯಿ ಅವರ ಭಾವಚಿತ್ರಗಳಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಪೂಜ್ಯರಿಗೆ ಪಾದಪೂಜೆ, ಪಾದುಕೆ, ಬೆತ್ತ, ಕೊಡೆ, ವಸ್ತ್ರ, ಕಲ್ಲು ಸಕ್ಕರೆ, ಉತ್ತತ್ತಿ, ಗುರು ಕಾಣಿಕೆ ಸಮರ್ಪಿಸಲಾಯಿತು. ಮಧ್ಯಾಹ್ನ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸುವ ಮೂಲಕ ವಿಶ್ವ ದಾಸೋಹ ದಿನದ ಕಾರ್ಯಕ್ರಮ ಪ್ರಭುಗೌಡ ದೇಸಾಯಿ ನೇತೃತ್ವದಲ್ಲಿ ಹತ್ತು ಹಲವು ವಿಶೇಷ ಕಾರ್ಯಕ್ರಮಗಳನ್ನು ನಡೆಸುವ ಮೂಲಕ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಯಿತು.
ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ಎಲ್ಲ ಕಡೆನೂ ಪ್ರಚಾರವನ್ನ ಕೊಟ್ಟವರು ಮಾಧ್ಯಮದ ಸ್ನೇಹಿತರು. ಮಾಧ್ಯಮದ ಸ್ನೇಹಿತರು ನಾನು ಎಲ್ಲರ ಹೆಸರು ಕರೆಯೋದಕ್ಕಿಂತ ತಾವೆಲ್ಲ ಈ ವೇದಿಕೆ ಪಕ್ಕ ಬರ್ರಿ, ಪೂಜ್ಯರಿಂದ ಆಶೀರ್ವಾದ ಆಗ್ತದೆ. ಈ ಕಾರ್ಯಕ್ರಮದ ಅಚ್ಚುಕಟ್ಟೆಯನ್ನ ನಿರ್ವಹಣೆಯನ್ನು ಮಾಡಿದವರು ನಮ್ಮ ಭಟ್ರು ಹಾಗೂ ಹೇಮಾ ಬಿರಾದರ್ ಮೇಡಮ್ ಅವರು. ಅವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನ ಪಡಿಬೇಕು.
ಒಂದು ಬದುಕನ್ನ
ಓಂ ಶ್ರೀ ಗುರುಭ್ಯೋ ಭದ್ರಂ ಕರ್ಣೇ ವಿಶೃಣುಯಾಮ ದೇವಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಂ ಸ್ಥಿರೈರಂಗೈಸ್ತುಷ್ಟುವಾಗಂ ಸಸ್ತನೋಭಿ ವೇಸೇಮ ದೇವಂ ಹಿತಾಯೋ. ಗುರು ಆಶೀರ್ವಾದ ಸಿದ್ಧಿರಸ್ತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.